ದೇಶದಲ್ಲಿ ವಕ್ಫ್ ಬೋರ್ಡ್ ತಿದ್ದುಪಡಿಯ ಬಗ್ಗೆ ಪರ ವಿರೋಧ ಚರ್ಚೆಯು ಒಂದು ಕಡೆ ಕಾವೇರುತ್ತಿದೆ. ಇನ್ನೊಂದು ಕಡೆ ಲೋಕಸಭೆ ಅಧಿವೇಶನದಲ್ಲಿ ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಸ್ವೀಕಾರಗೊಂಡರೆ ಹಾಸನ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ ಕಟ್ಟುನಿಟ್ಟಿನ ಮುಂಜಾಗ್ರತೆ ವಹಿಸಬೇಕು ಎಂದು ಆಗ್ರಹಿಸಿ ಶ್ರೀರಾಮಸೇನೆಯ ವತಿಯಿಂದ ಹಾಸನ ಜಿಲ್ಲೆ ಪೊಲೀಸ್ ವರಿಷ್ಠರಿಗೆ ಇಂದು ಮನವಿ ಸಲ್ಲಿಸಲಾಯಿತು. ಇನ್ನು ಮನವಿ ಸಲ್ಲಿಸಿದ ಬಳಿಕ ಶ್ರೀರಾಮಸೇನೆಯ ಜಿಲ್ಲಾಧ್ಯಕ್ಷ ಜಾನಕೆರೆ ಹೇಮಂತ್ ಮಾತನಾಡಿ, ಲೋಕಸಭೆ ಅಧಿವೇಶನದಲ್ಲಿ ವಕ್ಫ್ ಕಾಯ್ದೆಯ ತಿದ್ದುಪಡಿ ಮಸೂದೆ ಬಗ್ಗೆ ಚರ್ಚೆಯಾಗಲಿದ್ದು, ಇನ್ನು ರಾಜ್ಯದಲ್ಲಿ ಕೆಲವೊಬ್ಬರು ಶಾಂತಿ ಕದಡುವ ಹಾಗೂ ಜೊತೆಗೆ ಗಲಭೆಗೆ ಪ್ರಚೋದನೆ ನೀಡುವ ರೀತಿಯಲ್ಲಿ ಹೇಳಿಕೆಗಳನ್ನ ಕೊಡುತ್ತಿದ್ದು, ಆದ್ದರಿಂದ ಜಿಲ್ಲೆಯಲ್ಲಿ ಯಾವುದೇ ರೀತಿಯ ಅವಘಡಗಳು ಸಂಭವಿಸದಂತೆ ಮುಂಜಾಗ್ರತೆ ವಹಿಸುವಂತೆ ಪೊಲೀಸ್ ವರಿಷ್ಠರಿಗೆ ಮನವಿ ಸಲ್ಲಿಸಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಶ್ರೀರಾಮಸೇನೆಯ ಎಲ್ಲಾ ಪದಾಧಿಕಾರಿಗಳು ಹಾಜರಿದ್ದರು.
ಓ, ನಿಮ್ಗೆಲ್ಲ ರಕ್ಷಣೆ ಬೇಕು ಅಂತ.
ನಮ್ಗಂತಲ್ಲ.
बोलो भारत माता की, बोलो भारत माता की ಜೈ ಶ್ರೀರಾಮ್. ಇವತ್ತೇನು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಸೂಪರಿಂಟೆಂಡೆಂಟ್ ಪೊಲೀಸ್ ಅವರ ವತಿಯಿಂದ ನಾವಿವತ್ತು ಮನವಿ ಕೊಡಕ್ಕೆ ಬಂದಿದ್ದೀವಿ. ಉದ್ದೇಶ ಇಷ್ಟೇ, ವಕ್ಫ್ ತಿದ್ದುಪಡಿ ಮಸೂದೆ ಲೋಕಸಭೆಯಲ್ಲಿ ಅಂಗೀಕಾರಗೊಂಡರೆ ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗದಂತೆ ಕಟ್ಟುನಿಟ್ಟಿನ ಮುಂಜಾಗ್ರತೆ ವಹಿಸಲು ಆಗ್ರಹಿಸಿ ಇವತ್ತು ಸೂಪರಿಂಟೆಂಡೆಂಟ್ ಪೊಲೀಸ್ ಅವರಿಗೆ ಮನವಿ ಕೊಡ್ತಾ ಇದ್ದೀವಿ. ಇದರ ಉದ್ದೇಶ ನಮ್ಮ ರಾಜ್ಯ ಸಂಘಟನಾ ಲವ್ ಜಿಹಾದ್ ದಕ್ಷಿಣ ಪ್ರಾಂತ್ಯ ಅಧ್ಯಕ್ಷರು ಮಾತನಾಡ್ತಾರೆ.
ಈಗೇನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಯನ್ನು ತಿದ್ದುಪಡಿ ಮಾಡಲು ಹೊರಟಿದೆ, ಈಗಾಗಲೇ ಅಧಿವೇಶನದಲ್ಲಿ ತಿದ್ದುಪಡಿಯನ್ನು ಕೂಡ ಮಾಡುತ್ತೆ. ಹಾಗಾಗಿ ಕೆಲವೊಂದು ಮುಸ್ಲಿಂ ಸಮಾಜದವರು ಎಲ್ಲೆಲ್ಲೋ ಒಂದು ಹೇಳಿಕೆಗಳನ್ನು ಕೊಟ್ಟು ಅನೇಕ ಕೋಮುಗಲಭೆ ಮಾಡುವಂಥ ಸೃಷ್ಟಿಯನ್ನು ಮಾಡ್ತಾ ಇದ್ದಾರೆ. ಇವತ್ತು ಎಲ್ಲಿ ಮುಸ್ಲಿಮ್ಸರ ಬಾಹುಳ್ಯ ಇದೆ ಅಲ್ಲಿ ತಮ್ಮ ಹಿಂದೂಗಳ ಭೂಮಿಯನ್ನು ಈಗ ವಕ್ಫಲ್ಲಿ ಭೂಮಿ ಕಿತ್ಕೊಳ್ಳೋದಂತಾಯಿತು. ಈಗಾಗಲೇ ಈ ಕೋಮುಗಲಭೆ ಮಾಡಿ ಅಲ್ಲಿರುವಂಥ ಹಿಂದೂಗಳಿಗೆ ಟಾರ್ಚರ್ ಮಾಡಿ ಹಿಂದೂಗಳನ್ನು ಒಕ್ಕಲಿ ಬೆರೆಸಿ ಅವರ ಭೂಮಿಯನ್ನು ಕಿತ್ತುಕೊಳ್ಳುವಂಥ ಸಂಭವ ಇದೆ ಅಂತೇಳಿ ನಮಗೆ ಮಾಹಿತಿಗಳು ಬರ್ತಾ ಇದೆ. ಹಾಗಾಗಿ ನಾವು ಇವತ್ತು SB ಅವರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಇದ್ದೀವಿ, ಯಾವುದೇ ಥರ ಅಹಿತಕರ ಘಟನೆಗಳು ಆಗಬಾರ್ದು. ನೀವು ಈ ವಕ್ಫ್ನ ತಿದ್ದುಪಡಿಯನ್ನು ಮಾಡಿದಾಗ ರಾಜ್ಯ ಸರ್ಕಾರದವರು ಬಿಗಿ ಬಂದೋಬಸ್ತನ್ನು ಮಾಡಿ ಎಲ್ಲೂ ಕೂಡ ಗಲಾಟೆ ಘರ್ಷಣೆಗಳು ಆಗದ ರೀತಿಯಲ್ಲಿ ಶಾಂತಿಯುತವಾಗಿ ಇವತ್ತೇನು ವಕ್ಫ್ ಎಂಬ ಕ್ಯಾನ್ಸರು ಬಡ ರೈತರು, ರುದ್ರಭೂಮಿ ಮತ್ತು ದೇವಾಲಯಗಳನ್ನು ಕಿತ್ಕೊಳ್ತಾ ಇದೆ, ಅದನ್ನು ತಡೆಯೋದಕ್ಕೋಸ್ಕರ ಎಲ್ಲ ಒಂದು ಒಂದು ಜಾಗವನ್ನು ನೋಡಿ ಕೂಡ ಇದೇ ಭೂಮಿ ನಮ್ಮದು ಅಂತೇಳಿ ಕೊಡುವ ಪರಿಸ್ಥಿತಿ ಈ ಸಂವಿಧಾನದಡಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಸಂವಿಧಾನವನ್ನೇ ಧಿಕ್ಕರಿಸಿ ವಕಫ್ ಅಂತ ಒಂದು ಕ್ಯಾನ್ಸರ್ ರೋಗ ನಮ್ಮ ಅಮಾಯಕರ ಭೂಮಿ ಮತ್ತು ಜಮೀನುಗಳನ್ನ ಕಿತ್ಕೊಳ್ಳಿಕ್ಕೆ ಹೋಗ್ತಾ ಇದೆ. ಹಾಗಾಗಿ ಕೆಲವೊಂದು ಕಡೆ ಕಿಡಿಗೇಡಿಗಳು, ಕೆಲವೊಂದು ಮುಸಲ್ಮಾನ್ ಜಿಹಾದಿಗಳು, ಕಿಡಿಗೇಡಿಗಲ್ಲ, ನಿಜವಾಗ್ಲೂ ನಾವು ಮುಸ್ಲಿಮ್ಸರ ವಿರೋಧಿ ಅಲ್ಲ, ಇಸ್ಲಾಮಿಕರ ವಿರೋಧಿ. ಇಸ್ಲಾಮಿಕ್ ಚಟುವಟಿಕೆ ಇರುವಂಥವರು ಗಲಭೆಗಳನ್ನು ಮಾಡಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಅವಮಾನ ಮಾಡಬೇಕನ್ನೋ ಒಂದು ದೃಷ್ಟಿಯಿಂದ ಅವರು ಕಾಯ್ಕೊಳ್ತಿದ್ದಾರೆ. ಈಗಾಗಲೇ ಒಂದು 4-5 ಬೈಠಕ್ಗಳನ್ನು ಮಾಡಿದ್ದಾರೆ, ಲಕ್ಷಾಂತರ ಜನಗಳು ಸೇರಿ. ಈ ಗಲಭೆಗೆ ಯಾವುದೇ ಕಾರಣಕ್ಕೂ ಸರ್ಕಾರ ಅಸ್ವಸ್ಥತೆ ಕೊಡಬಾರದು. ಪೊಲೀಸ್ ಅವರು ಕಟ್ಟುನಿಟ್ಟಿನಿಂದ ಈ ಕಾನೂನನ್ನು ಪಾಲಿಸಿ ಆ ರೀತಿ ಚಟುವಟಿಕೆಗಳ ಖಂಡನೆ ಮತ್ತು ರೌಡಿ ಲಿಸ್ಟ್ಗಳಿರುವಂತಹ ಜಿಹಾದಿಗಳನ್ನು ಒದ್ದು ಒಳಗಡೆ ಹಾಕಿ ಈ ಮಸೂದೆ ಅಂಗೀಕಾರ ಆಗಲಿಕ್ಕೆ ಸುಲಭವಾಗಿ ಮಾಡಬೇಕಂತೇಳಿ ಶ್ರೀರಾಮ ಸೇನೆ ಸಂಘಟನೆ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಸುಂದರೇಶ್ ನರ್ಗಲ್, ರಾಜ್ಯ ಲವ್ ಜಿಹಾದ್ ಪ್ರಮುಖರು, ಶ್ರೀರಾಮ್ ಸೇನಾ.